ಕೊನಘಟ್ಟ ಗ್ರಾಮ ಪಂಚಾಯಿತಿಗೆ ಪ್ರಭಾರ ಅಧ್ಯಕ್ಷರಾಗಿ ಅಶ್ವಥ್ ನಾರಾಯಣ್ ಆಯ್ಕೆ, ಗಣ್ಯರಿಂದ ಅಭಿನಂದನೆ. ಎಸ್ doddaballapura ತಾಲೂಕಿನ ಕೊನಘಟ್ಟ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷೆ ಮಂಜುಳಾ ಸ್ಥಾನದಿಂದ ತೆರವಾಗಿದ್ದ ಸ್ಥಾನಕ್ಕೆ ಪ್ರಭಾರ ಅಧ್ಯಕ್ಷರಾಗಿ ಅಶ್ವಥ್ ನಾರಾಯಣ್ ಆಯ್ಕೆಯಾಗಿದ್ದಾರೆ. ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಪ್ರಭಾರ ಅಧ್ಯಕ್ಷರಾಗಿ ಅಶ್ವಥ್ ನಾರಾಯಣ್ ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿ, ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ಸಮಸ್ಯೆಗಳಿಗೆ ಸ್ಪಂದಿಸಿ ಶೀಘ್ರ ಪರಿಹಾರಕ್ಕಾಗಿ ಶ್ರಮಿಸುತ್ತೇನೆ. ಪಕ್ಷಾತೀತ ನೆಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಮೂಲಭೂತ ಸೌಕರ್ಯಗಳಲ್ಲಿ ಯಾವುದೇ ಕುಂದುಕೊರತೆ ಉಂಟಾಗದಂತೆ ನೋಡಿಕೊಳ್ಳಲಾಗುವುದು ಎಂದರು. ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾದ ಅಶ್ವಥ್ ನಾರಾಯಣ್ ಅವರಿಗೆ ವಿಎಸ್ಎಸ್ಎನ್ ಅಧ್ಯಕ್ಷ ಜಿ ಲಕ್ಷ್ಮೀಪತಿ, ಮಾಜಿ ಅಧ್ಯಕ್ಷ ಕೆಕೆ ಆಂಜಿನಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಪುಷ್ಪ ಶಿವಕುಮಾರ್ ಸೇರಿದಂತೆ ಸದಸ್ಯರು ಇತರರು ಪುಷ್ಪಮಾಲೆ ಹಾಕಿ ಸಿಹಿ ತಿನಿಸಿ ಅಭಿನಂದಿಸಿದರು.
ಏನಪ್ಪ ನಮ್ಮ ಕ್ಯಾಟಗರಿ ಬರಿಲ್ಲ ಅಂತೇಳಿ ನಾನು ಯಾವತ್ತೂ ಬೇಜಾರು ಮಾಡ್ಕೊಂಡನಲ್ಲ. ಯಾರು ನಮ್ಮ ಗ್ರಾಮದಿಂದ ಆಯ್ಕೆ ಆಗಿದ್ದಾರೆ ಎಲ್ರಿಗೂ ಸಹಕಾರ ನಮ್ಮ ಗ್ರಾಮದಿಂದಾನೇ ಅಲ್ಲ. ನಾವು ಬಹುಶಃ ಒಂದು ಒಂಬತ್ತು ವರ್ಷ ಆಯಿತು ಕಾಂಗ್ರೆಸ್ ಮತ್ತು B J P, Congress B J P ಜೊತೆ ಜೊತೆಯಾಗಿ ಮೈತ್ರಿ. ಈಗ ನಮ್ಮ ಲಕ್ಷ್ಮೀಪತಿ ಸರ್ ಹೇಳ್ದಂಗೆ ಇಡೀ ರಾಜ್ಯದಲ್ಲಿ J D S B J P ಒಂದಾಗಿದ್ರೆ ನಾವು ನಮ್ಮ ಪಂಚಾಯತಿಯಲ್ಲಿ ವಿಶೇಷವಾಗುತ್ತೆ ಏನು ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಸುಮಾರು ವರ್ಷಗಳಿಂದ ಇದ್ದೀವಿ. ಸುಮಾರು ವರ್ಷಗಳಿಂದ ಯಾವ ರೀತಿ ಇದ್ದೀವಿ ಅಂದರೆ ಯಾವುದೇ ನಮ್ಮಲ್ಲಿ ಮನಸ್ಸು ಮನಸ್ಸಿನಲ್ಲಿ ಯಾವುದೇ ಕಲಹ ಇಲ್ಲ. ಅವರಿರ್ಬೋದು, ನಾವಿರ್ಬೋದು, ನಾವೆಲ್ಲರೂ ಒಟ್ಟಾಗಿ ಜೊತೆಯಾಗಿ ಹೋಗ್ತಾ ಇದ್ದೀವಿ. ಗ್ರಾಮ ಪಂಚಾಯತಿಯಲ್ಲಿ ಅಷ್ಟೇ ಅವ್ರ ಸಹಕಾರ, ಎಲ್ಲರ ಸಹಕಾರದಿಂದ ಎಲ್ಲ ಗ್ರಾಮಗಳಲ್ಲೂ ಒಳ್ಳೆ ಕೆಲಸ ಕಾರ್ಯಗಳು. ಏನು ಇವತ್ತಿನ ದಿವಸ ನೀರು ಕುಡಿಯೋಕ್ಕೆ ಸಮಸ್ಯೆ ಇಲ್ಲ, ಚರಂಡಿಗಳ ಸಮಸ್ಯೆ ಇಲ್ಲ, ರಸ್ತೆಗಳ ಸಮಸ್ಯೆ ಇಲ್ಲ. ಇನ್ನೂ ಅಲ್ಪ ಸ್ವಲ್ಪ ಇದೆ ಕೆಲಸ, ಅದನ್ನು ನಾವು ಮಾಡ್ಸೋಣ. ಆದಷ್ಟು ಮುಂದೆ ಬರೋರು ಮಾಡಿಸ್ತಾರೆ. ಒಳ್ಳೆ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಸೆಕ್ರೆಟರಿಗಳಿದ್ದಾರೆ, ಎಲ್ಲ ಸದಸ್ಯರಿದ್ದಾರೆ, ಎಲ್ಲರ ಸಹಕಾರದಿಂದ.
ಎರಡು ಅವಧಿಯಿಂದ ಮುಂದುವರಿತಾ ಇದ್ದೀವಿ. ಅದೇನು ಅಂದರೆ, ರಾಜ್ಯದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ವಿರೋಧ ಪಕ್ಷಗಳಾಗಿದ್ದರೆ, ದೇಶದಲ್ಲಿ ವಿರೋಧ ಪಕ್ಷಗಳಾಗಿದ್ದರೆ, ನಮ್ಮ ಪಂಚಾಯತಿಲಿ ನಾವು ಮಿತ್ರ ಪಕ್ಷಗಳಾಗಿದ್ದೀವಿ. ನಾವು ಕೊನಘಟ್ಟ ಎಂ ಪಿ ಸಿ ಎಸ್ ಅಲ್ಲಿ, ಗ್ರಾಮ ಪಂಚಾಯತಿಲಿ ಮತ್ತು ಕೊನಘಟ್ಟ ವಿ ಎಸ್ ಎಸ್ ಎನ್ನಲ್ಲಿ ನಾವು ಮ ಎರಡು ಅವಧಿಯಿಂದಲೂ ಅನ್ಯೋನ್ಯವಾಗಿ ಎರಡು ಪಕ್ಷಗಳು ಮೈತ್ರಿಯಿಂದ ಹೋಗ್ತಾ ಇದ್ದೀವಿ. ಅವರು ನಾಲ್ಕೇ ಜನ ಇದ್ರು, ನಾವು ಹನ್ನೆರಡು ಹದಿಮೂರು ಜನ ಮೆಜಾರಿಟಿ ಇದ್ರು. ಈ ಹಿಂದೆ ಚೈತ್ರ ಅವರನ್ನ ನಾವು ಅಧ್ಯಕ್ಷರನ್ನಾಗಿ ಇಲ್ಲಿ ಮಾಡಿದ್ವಿ. ಅದೇ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಿಂದೆ ನಾವು ನಮಗೆ ಕೊರತೆ ಇದ್ದಾಗಲೂ ಸಹ ಅಶ್ವತ್ಥಣ್ಣವರು ನಮ್ಮ ಏನು ಲಿಂಗನಹಳ್ಳಿ ವನಜಾಕ್ಷಿ ಅವ್ರನ್ನ ಅಧ್ಯಕ್ಷರಾಗಬೇಕಾದ್ರೆ ಸಹಕಾರ ಕೊಟ್ಟರು. ಅವರು ಈಗ ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ ಹದಿನೈದು ವರ್ಷಗಳ ಹಿಂದೆನೇ ಅಧ್ಯಕ್ಷರಾಗಬೇಕಿತ್ತು. ಆವಾಗ ನನ್ನಿಂದಾನೇ ಅವ್ರಿಗೆ ತಪ್ಪಾಯ್ತು ಅಂದರೆ ತಪ್ಪಾಗಲಾರ್ದು. ಯಾಕೆ ಅಂದರೆ ಆವಾಗ ಸರ್ಕಾರ ನಮ್ದಿತ್ತು.
ಏನು ದಿನ ಕೊನಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವ ಅಶ್ವತ್ಥನವರು ಅಶ್ವತ್ಥನವರೇ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಲಕ್ಷ್ಮೀಪತಣ್ಣವರೇ, ನಮ್ಮ ಕೊನಘಟ್ಟ ಮುಖಂಡರಾದ ಮಾಜಿ ಸದಸ್ಯರಾದ ನಾರಾಯಣ ಸಾಮಣ್ಣನವರೇ, ಗ್ರಾಮ ಪಂಚಾಯತ್ ಸದಸ್ಯರುಗಳೇ, ಮುಖಂಡರೇ ಹಾಗೂ ಎಲ್ಲ ಗ್ರಾಮಸ್ಥರೇ, ಏನು ದಿನ ಕಾರ್ಯಕ್ರಮ ಹದಿನೈದು ವರ್ಷದಿಂದ ಅಶ್ವತ್ಥಣ್ಣವರು ಹದಿನೈದು ವರ್ಷದಿಂದ ಅಧ್ಯಕ್ಷರಾಗಬೇಕಾಗಿದ್ದವರು ಕಾರಣಾಂತರಗಳಿಂದ ಅದೇನೋ ಗೊತ್ತಿಲ್ಲ, ಕಾರಣಾಂತರಗಳಿಂದ ಅವ್ರು ಆಗಕ್ಕೆ ಆಗಲಿಲ್ಲ. ಈಗ ದೈವ ಒಂದು ಎರಡೂವರೆ ವರ್ಷ ಅಧ್ಯಕ್ಷ ಆಗ್ಬೇಕಂತ ಎಲ್ಲರೂ ಅಭಿಲಾಷೆ. ಅದೇ ರೀತಿ ಅವರು ಏಕೆಂದರೆ ನಿಷ್ಠಾವಂತ ನಾಯಕರು, ಆಮೇಲೆ ಇದು ಮಾಡಬೇಕನ್ನೋ ಅಭಿಲಾಷೆ ಎಲ್ಲರಿಗೂ ಆ ಆ ಮನಸ್ಥಿತಿ ಎಲ್ಲರಿಗೂ ಇರಲ್ಲ. ಎಲ್ಲರಿಗೂ ಅಧಿಕಾರ ಕೊಟ್ಟಿದ್ದಂಗೆ.